ಕುಲ ಕುಲವೆಂದು ಹೊಡೆದಾಡದಿರಿ ಎಂಬ ಕೀರ್ತನೆಯ ಮೂಲಕ ಪ್ರಸಿದ್ಧರಾದವರು ಕನಕದಾಸರು. ಇವರು ಸಾವಿರದ ಐನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ kuruba ಜನಾಂಗದಲ್ಲಿ ಜನಿಸಿದರು. ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಆರಾಧ್ಯ ದೇವ ಕಾಗಿನೆಲೆ ಆದಿಕೇಶವ. ಇವರು ನಾಡಿನಾದ್ಯಂತ ಸಂಚರಿಸಿ ಕೀರ್ತನೆಯ ಮೂಲಕ ಜನರಲ್ಲಿರುವ ಮೌಢ್ಯವನ್ನು ಕಳೆಯಲು ಶ್ರಮಿಸಿದವರು. ಒಮ್ಮೆ ಕನಕದಾಸರು ಉಡುಪಿಗೆ ಶ್ರೀಕೃಷ್ಣನ ದರ್ಶನಕ್ಕಾಗಿ ಹೋದಾಗ ಇವರನ್ನು ಒಳಗೆ ಬಿಡಲಿಲ್ಲ. ಹಿಂದೆ ಹೋಗಿ ಶ್ರೀಕೃಷ್ಣನ ಕೀರ್ತನೆ ಹಾಡಲಾಗಿ ಶ್ರೀಕೃಷ್ಣನ ಮೂರ್ತಿ ಹಿಂದೆ ತಿರುಗಿ ಗೋಡೆಯ ಕಿಂಡೆಯ ಮೂಲಕ ದರ್ಶನ ನೀಡಿದನಂತೆ. ಕನಕದಾಸರು ಹರಿಭಕ್ತ ಸಾರ, ನಳಚರಿತೆ, ರಾಮಧಾನ್ಯ ಚರಿತೆ, ಮೋಹನ ತರಂಗಿಣಿ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಸಾವಿರದ ಆರುನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಕಾಗಿನೆಲೆಯಲ್ಲಿ ಐಕ್ಯರಾದರು.
ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಪ್ರತಿ ವರ್ಷ ನವೆಂಬರ್ ಎಂಟರಂದು ರಾಜ್ಯಾದ್ಯಂತ ಬಹು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಫ್ರೆಂಡ್ಸ್, ನಮ್ಮ ಚಾನೆಲ್ ಕಡೆಯಿಂದಲೂ ಸರ್ವರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು.